Audio Jungle.
ಬಿಜೆಪಿ ಕೇಂದ್ರದಲ್ಲಿ ಬಂದ ಮೇಲೆ ಎಲ್ಲೆಲ್ಲಿ ಅಪೋಸಿಷನ್ ಪಾರ್ಟಿ ಸರ್ಕಾರಗಳಿದಾವೆ, ಎಲ್ಲಾ ರಾಜ್ಯಗಳಲ್ಲೂ ಇದೇ ಪರಿಪಾಠ ಆಗಿದೆ. ಪಂಜಾಬಲ್ಲಿ ಆಮ್ ಆದ್ಮಿ ಪಾರ್ಟಿ ಸರ್ಕಾರ ಇದೆ, ತೆಲಂಗಾಣದಲ್ಲಿ ಹಿಂದೆ ಟಿ ಆರ್ ಎಸ್ ಇತ್ತು, ಇವತ್ತು ಕಾಂಗ್ರೆಸ್ ಇದೆ. ವೆಸ್ಟ್ ಬೆಂಗಾಲ್ನಲ್ಲಿ ತಗೊಳ್ಳಿ, ಜಾರ್ಖಂಡ್ ತಗೊಳ್ಳಿ, ತಮಿಳುನಾಡು, ಕೇರಳ. ಸೊ ಬಿಜೆಪಿ ಬಂದ ಮೇಲೆ ಅವರು ಗವರ್ನರ್ ಕಚೇರಿಗಳನ್ನ ರಾಜಕೀಯಕ್ಕೆ ದುರುಪಯೋಗ ಮಾಡ್ಕೊಳ್ತಕ್ಕಂಥದ್ದು ವಾಡಿಕೆ ಆಗ್ಬಿಟ್ಟಿದೆ. ಕರ್ನಾಟಕದಲ್ಲಿ ಹಿಂದೆ ಬಿಜೆಪಿ ಗವರ್ಮೆಂಟ್ ಇದ್ದಾಗ ಗವರ್ನರ್ ಅವ್ರದ್ದು ಏನು ಸುದ್ದು ಸದ್ದು ಸುದ್ದಿ ಇಲ್ಲ, ವಾಯ್ಸೇ ಇರಲಿಲ್ಲ. ಈಗ ಕಾಂಗ್ರೆಸ್ ಗವರ್ಮೆಂಟ್ ಬಂದಿದೆ, ಬಿಜೆಪಿ ಅವರಿಗೆ ಅಧಿಕಾರಕ್ಕೆ ವಾಪಸ್ ಬರ್ಬೇಕು. ಈಗ ರಾಜ್ಯಪಾಲರು ಸಡನ್ ಆಗಿ ಆಕ್ಟಿವ್ ಆಗ್ಬಿಟ್ಟಿದ್ದಾರೆ. ಮಾನ್ಯ ರಾಜ್ಯಪಾಲ್ ಸಾಹೇಬರೇ, ತಾವು ಯಾಕೆ ಶಶಿಕಾಂತ ಶಶಿಕಲಾ ಜೊಲ್ಲೆ ಹಾಗೂ ಶ್ರೀ ನಿರಾಣಿಯವರು ಹಾಗೂ ಶ್ರೀ ಜನಾರ್ದನ್ ರೆಡ್ಡಿ ಅವರು ಅವರಿಗೆ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಲೋಕಾಯುಕ್ತದವರು ಕೇಳಿದ್ದಾರೆ. ಇದಕ್ಕೆ ಯಾಕೆ ತಾವು ಇಲ್ಲಿವರೆಗೂ ಪರ್ಮಿಷನ್ ಕೊಟ್ಟಿಲ್ಲ? ಈ ವ್ಯಕ್ತಿಗಳಿಗೆ ಯಾಕೆ ತಾವು ಶೋಕಾಸ್ ನೋಟಿಸ್ ಕೊಟ್ಟಿಲ್ಲ? ಓದ್ಬೇಕಾ? ಓದಿ ಹೇಳ್ತೇನೆ ತಮ್ಗೆ. ಜನಾರ್ದನ್ ರೆಡ್ಡಿ ಅವರ ಪ್ರಕರಣದಲ್ಲಿ ಆರೋಪಿತರು ಆದಾಯಕ್ಕಿಂತ ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚಿನ ಅಕ್ರಮ ಆಸ್ತಿ ಹೊಂದಿರುವುದು ತನಿಖೆಯಿಂದ ಸಾಬೀತಾಗಿರುವುದರಿಂದ ಆರೋಪಿತರನ್ನು ಶಿಕ್ಷಾರ್ಹ ಅಪರಾಧವಾಗಿರುವುದರಿಂದ ತನಿಖೆಯಿಂದ ದೃಢಪಟ್ಟಿರುತ್ತದೆ. ಹಾಗಾಗಿ ಅಭಿಯೋಜನಾ ಮಂಜೂರಾತಿ ಆದೇಶವನ್ನು ಮಂಜೂರು ಮಾಡುವಂತೆ ಈ ಮೂಲಕ ತಮ್ಮಲ್ಲಿ ಕೋರಿದೆ. ಯಾರು ಕೇಳಿರೋದು? ಕರ್ನಾಟಕ ಲೋಕಾಯುಕ್ತ. ಇನ್ನು ಬೇಕಾದ್ರೆ ಓದಿ ಹೇಳ್ತೇನೆ ಬೇರೆ ಪ್ರಕರಣಗಳು ಕೂಡ. ಕೇಳಿ ಲೋಕಾಯುಕ್ತದವ್ರು ಕೇಳಿದ್ರೆ ತಾವು ಪರ್ಮಿಷನ್ ಕೊಡದೆ ಕೂತಿದ್ದೀರಲ್ಲ, ಇದಕ್ಕೆ ಉತ್ತರ ಕೊಡಿ. ಕನ್ನಡಿಗರು ಉತ್ತರ ಕೇಳ್ತಾ ಇದ್ದಾರೆ ತಮ್ಮಿಂದ. ತಾವು ಇಲ್ಲಿ ಸಂವಿಧಾನ ಎತ್ತಿಡಿಯೋದಕ್ಕೆ ಬಂದಿದ್ದೀರಾ ಅಥವಾ ಸಂವಿಧಾನವನ್ನ ಗಾಳಿಗೆ ತೂರಿ ರಾಜಕೀಯ ಮಾಡಕ್ ಬಂದಿದ್ದೀರಾ? ಇದಕ್ಕೆ ನೀವು ಕನ್ನಡಿಗರನ್ನ ತುಳಿದು ಡೆಲ್ಲಿ ಆಳ್ವಿಕೆಗೆ ತಕ್ಕ ಹಾಗೆ ಕೈಗೊಂಬೆಯಾಗಿ ಕೆಲಸ ಮಾಡಬೇಕು ಕನ್ನಡಿಗರು ಅಂತ ಹೇಳಿದ್ರೆ ನಾವು ಒಪ್ಪೋದಿಲ್ಲ.
ಇನ್ನು ಹತ್ತು ತಿಂಗಳಲ್ಲಿ ಬರ್ತೀವಿ ಅಂತ ಹೇಳ್ತಾರೆ.
ಕನ್ನಡಿಗರಿಂದ ಆಯ್ಕೆ ಆಗಿರುವ ಸರ್ಕಾರ ನಮ್ಮದು ಸ್ವಾಭಿಮಾನಿಗಳ ಸರ್ಕಾರ. ನೀವು ಈ ತರ ಎಲ್ಲಿಂದನೋ ಡೆಲ್ಲಿಯ ದಬ್ಬಾಳಿಕೆಯನ್ನ ನಮ್ಮ ಮೇಲೆ ಮಾಡಿ ನಮ್ಮನ್ನ ಕೈಗೊಂಬೆಯಾಗಿ ಆ ಮಟ್ಟಕ್ಕೆ ಇಳಿಸೋದಕ್ಕೆ ನಾವು ಬಿಡೋದಿಲ್ಲ.
ಇನ್ನು ಹತ್ತು ತಿಂಗಳಲ್ಲಿ ಬರ್ತೀವಿ ಅಂತ ಕಾನ್ಫಿಡೆಂಟ್ ಆಗಿ ಹೇಳ್ತಾರಲ್ಲ ಸರ್.
ಇನ್ ಹತ್ತು ಇನ್ ಹತ್ತು ತಿಂಗಳಲ್ಲಿ ಪವರಿಗೆ ಬರ್ತೀವಿ ಅಂತ ಹೇಳ್ಬಿಟ್ಟು.
ಜಾಸ್ತಿ ದಿನ ಉಳಿಯಲ್ಲ ಈ ಸರ್ಕಾರ.
ನೋಡಿ, ಮಾನ್ಯ ಕುಮಾರಸ್ವಾಮಿ ಅವರಿಗಾಗ್ಲಿ, ಮಾನ್ಯ ವಿಜಯೇಂದ್ರ ಅವರಿಗಾಗ್ಲಿ, ಅವ್ರಿಗೆ ಇವಾಗ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ಅಧಿಕಾರ ಇಲ್ಲದೆ ಇರೋದ್ರಿಂದ ರಾಜ್ಯದಲ್ಲಿ ಮೀನನ್ನ ಎತ್ತಿ ನೀರಿನಿಂದ ಹೊರಗೆ ಬಿಟ್ಟಂಗ ಆಗಿದೆ. ಏನನ್ನ ಮಾಡಿ ಅಧಿಕಾರ ಬೇಕು ಅವ್ರಿಗೆ, ಏನಕ್ಕೆ ಬೇಕು ಗೊತ್ತಿಲ್ಲ. ಇವತ್ತು ರಾಜ್ಯದಲ್ಲಿ ಜನ ಮಳೆ ಬಂದು ತೊಂದರೆಯಲ್ಲಿದ್ದಾರೆ. ಫಸ್ಟ್ ಜನಗಳಿಗೆ ಸಹಾಯ ಮಾಡೋಣ, ಆಮೇಲೆ ಅಧಿಕಾರಕ್ಕೆ ಹೋರಾಟ ಮಾಡೋಣ ಅನ್ನೋದಿಲ್ಲ. ಅಧಿಕಾರ ಬೇಕು, ಹಪಾಹಪಿ ಅಧಿಕಾರಕ್ಕಾಗಿ. ಹಾಗಾಗಿ ಅಧಿಕಾರಕ್ಕೋಸ್ಕರ ಇವತ್ತು ಚುನಾಯಿತ ಸರ್ಕಾರವನ್ನೇ ಬುಡಮೇಲು ಮಾಡ್ಲಿಕ್ಕೆ ಹೊರಟಿರೋದು ಇದು. ಕೆಲವು ಕಡೆ ಎಲ್ಲ ಅವರು ಸಕ್ಸಸ್ ಆಗಿದ್ದಾರೆ, ಆಪರೇಷನ್ ಕಮಲ ಮಾಡಿ ರಾಜ್ಯದಲ್ಲೂ ಸಕ್ಸಸ್ ಆಗಿದ್ದಾರೆ, ಮಹಾರಾಷ್ಟ್ರದಲ್ಲೂ ಆಗಿದ್ದಾರೆ, ಇಲ್ಲ ಅಂತಲ್ಲ. ಆದ್ರೆ ದಿನಾ ಏನು ಹೇಳ್ತಾರಲ್ಲ, ಪ್ರತಿನಿತ್ಯ ಅದೇ ಏನಲ್ಲ. ಯಾ ಇವತ್ತು ಹೋದ್ ಬಾರಿ ಮೊನ್ನೆ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಜೆ ದೇಶದಲ್ಲಿ ಜನ ಬಿಜೆಪಿಗೆ ಪಾಠ ಕಲಿಸಿದ್ದಾರೆ. ಪ್ರತಿನಿತ್ಯ ಅವರ ಕೈ ಹಿಂಗೆ ಸಂವಿಧಾನದ ಅಪಚಾರ ಮಾಡಿ ಅವ್ರು ಗೆಲ್ಲಿಕ್ಕೆ ಆಗೋದಿಲ್ಲ. ನಾವು ಕೂಡ ಸಂಘಟಿತವಾಗಿ ಇದ್ರ ವಿರುದ್ಧ ಹೋರಾಟ ಮಾಡ್ತೇವೆ.